Hi friends, welcome back. ಈ ವಿಡಿಯೋನಲ್ಲಿ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆಯ ವಿಸ್ತರಣೆಯನ್ನ ನೋಡೋಣ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳಲ್ಲಿ ಹಿರಿಯರು ತಮ್ಮ ಜೀವನದಲ್ಲಿ ಕಂಡ ನಿತ್ಯ ಸತ್ಯಗಳನ್ನು ಒಳಗೊಂಡಿರುತ್ತವೆ. ಚಿಕ್ಕ ವಾಕ್ಯದ ಗಾದೆಗಳಲ್ಲಿ ಅರ್ಥಪೂರ್ಣ ಸಂದೇಶ ಅಡಗಿರುತ್ತದೆ. ಪ್ರಸ್ತುತ ಗಾದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಜೀವನದಲ್ಲಿ ನಾವು ಇದ್ದುದರಲ್ಲಿ ನೆಮ್ಮದಿಯನ್ನ ಕಾಣಬೇಕು. ಇಲ್ಲದೆ ಇರುವುದಕ್ಕಾಗಿ ಕೊರಗಬಾರದು. ಹಾಸಿಗೆ ಇದ್ದಷ್ಟೇ ನಾವು ಕಾಲು ಚಾಚಬೇಕು. ಇಲ್ಲವಾದರೆ ಕಾಲು ನೆಲಕ್ಕೆ ತಾಗಿ ನಿದ್ದೆ ಬರದಿರಬಹುದು. ಹಾಗೆಯೇ ಅತಿ ಆಸೆಗೆ ಬಿದ್ದು ಅನಗತ್ಯ ಹಣ ಖರ್ಚು ಮಾಡಿ ಸಮಸ್ಯೆಗೆ ಸಿಲುಕಬಾರದು. ಮೊದಲೇ ಯೋಚಿಸಬೇಕು. ನಮ್ಮ ದುಡಿಮೆ ಸಾಮರ್ಥ್ಯವನ್ನು ನಾವು ಅರಿತಿರಬೇಕು. ಅದಕ್ಕನುಗುಣವಾಗಿ ಬದುಕಬೇಕು. ನಮ್ಮ ಜೀವನವನ್ನು ಇನ್ನೊಬ್ಬರಿಗೆ ಹೋಲಿಕೆ ಮಾಡಿ ನೋಡಿದ್ದೆಲ್ಲ ಬೇಕು ಎಂಬ ಮನಸ್ಥಿತಿಯನ್ನು ಬಿಟ್ಟು ಬಿಡಬೇಕು. ಇಲ್ಲಿ ಹಾಸಿಗೆ ಎಂದರೆ ನಮ್ಮ ಸಂಪಾದನೆ ಸಾಮರ್ಥ್ಯ, ಕಾಲು ಚಾಚು ಎಂದರೆ ಇರುವುದರಲ್ಲಿ ತೃಪ್ತಿ ಪಡಬೇಕೆಂಬುದು ಈ ಗಾದೆಯ ಅರ್ಥವಾಗಿದೆ. ಮತ್ತಷ್ಟು ಗಾದೆ ವಿಸ್ತರಣೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.